ನಮಸ್ಕಾರಗಳು. ಇವತ್ತು ನಾವು ನಮ್ಮ ದೇಶದ ಪ್ರಧಾನಿಗಳಾದ ಮೋದಿಯವರು ಜಾರಿಗೆ ತಂದಂಥ ಕೆಲವು ಜನಪರ ಯೋಜನೆಗಳ ಬಗ್ಗೆ ಚಿಕ್ಕದಾಗಿ ನೋಡೋಣ, ಅವುಗಳ ಪರಿಚಯ ಮಾಡ್ಕೊಳ್ಳೋಣ. ಆಯುಷ್ಮಾನ್ ಭಾರತ, ಇದು ಭಾರತದ ಪ್ರಜೆಗಳಿಗೆ ತುಂಬ ಅನುಕೂಲವಾದಂಥ ಯೋಚನೆ ಯೋಜನೆ ಇದು. ಇದರಿಂದ ಸಾಕಷ್ಟು ಜನಕ್ಕೆ ಅನುಕೂಲ ಆಗಿದೆ, ಬಡವರುಗಳಿಗೆಲ್ಲ. ಬೇಟಿ ಬಚಾವೋ ಬೇಟಿ ಪಡಾವೋ, ಇದು ನಮ್ಮ ಭಾರತ ದೇಶದ ಪ್ರತಿಯೊಂದು ಹೆಣ್ಣು ಮಕ್ಕಳನ್ನು ಗಮನದಲ್ಲಿಟ್ಕೊಂಡು ಅವರಿಗೆ ಶಿಕ್ಷಣ ಸಿಗಬೇಕು ಅನ್ನುವಂಥ ಒಂದು ದೂರದೃಷ್ಟಿ ಇಟ್ಕೊಂಡು ಪ್ರಾರಂಭ ಮಾಡಿದಂಥ ಒಂದು ಯೋಜನೆ ತುಂಬ ಚೆನ್ನಾಗಿದೆ. ಬುಲೆಟ್ ಟ್ರೈನ್, ಇದು ಪ್ರತಿಯೊಬ್ಬರಿಗೂ ಪ್ರವಾಸಿಗರಿಗಾಗಲಿ ಅಥವಾ ವ್ಯವಹಾರಿಕದವರಿಗಾಗಲಿ ಒಂದು ಜಾಗದಿಂದ ಇನ್ನೊಂದು ಜಾಗಕ್ಕೆ ತಲುಪಕ್ಕೆ ತುಂಬ ಅನುಕೂಲ. ಸಮಯ ಮಿಕ್ಕತ್ತೆ, ಕೆಲಸಕ್ಕೆ ತುಂಬ ಅನುಕೂಲ ಆಗತ್ತೆ. ಒಂದು ಊರಿಂದ ಒಂದು ಊರಿಗೆ ತುಂಬ ವೇಗವಾಗಿ ತಲುಪುವಂಥ ವ್ಯವಸ್ಥೆ ತುಂಬ ಚೆನ್ನಾಗಿದೆ. ಕರಪ್ಷನ್ ಫ್ರೀ ಇಂಡಿಯಾ, ನಮ್ಮ ಭಾರತ ದೇಶದಲ್ಲಿ ಇದ್ದಂಥ ಒಂದು ದೊಡ್ಡ ಪಿಡುಗನ್ನು ತೊಡೆದು ಹಾಕಲು ಮಾಡಿದಂಥ ಒಂದು ಯೋಜನೆ ಚೆನ್ನಾಗಿದೆ. ಕರೋನಾ ಎಂಬಂಥ ಒಂದು ದೊಡ್ಡ ರೋಗ ಬಂದಾಗ ಕ್ಷಿಪ್ರಗತಿಯಲ್ಲಿ ಅದಕ್ಕೆ ಔಷಧಿಯನ್ನು ಕಂಡುಹಿಡಿದು ಅದನ್ನು ಭಾರತೀಯ ಪ್ರತಿಯೊಬ್ಬ ನಾಗರಿಕರಿಗೂ ಕೂಡ ತಲುಪುವಂಥ ವ್ಯವಸ್ಥೆ ಮಾಡಿದ್ದು ಭಾರತದ ದೊಡ್ಡ ಹೆಮ್ಮೆ. ವಿದೇಶಕ್ಕೆ ಸಹಿತ ಔಷಧಿಯನ್ನು ಕಳಿಸಿಕೊಟ್ಟಿದ್ದಾರೆ. ಭಾರತದ ವಾಣಿಜ್ಯ ಕ್ಷೇತ್ರದಲ್ಲಿ ಡಿಜಿಟಲ್ ಟಚ್ಚನ್ನು ಕೊಡುವ ಸಲುವಾಗಿ ಪ್ರಾರಂಭ ಆಗಿದ್ದು ಡಿಜಿಟಲ್ ಇಂಡಿಯಾ ಅನ್ನುವಂಥ ಒಂದು ಅಭಿಯಾನ. ಇದರಿಂದ ವ್ಯವಹಾರದ ದಿಕ್ಕನ್ನೇ ಬದಲಿಸಿದಂಥ ಕೀರ್ತಿ ಈ ಡಿಜಿಟಲ್ ಇಂಡಿಯಾ ಅನ್ನುವಂಥ ಒಂದು ಅಭಿಯಾನಕ್ಕೆ ಸಲ್ಲತ್ತೆ. ಶತಮಾನಗಳ ಕನಸಾದಂಥ, ಭಾರತೀಯರ ಕನಸಾದಂಥ ರಾಮ ಮಂದಿರವನ್ನು ನಿರ್ಮಾಣ ಮಾಡಿ ಆ ರಾಮ ಮಂದಿರದಲ್ಲಿ ದೀಪಾವಳಿಯನ್ನು ಅದ್ಧೂರಿಯಾಗಿ ಆಚರಣೆ ಮಾಡಿದ್ದಾರೆ. ಇದು ನಮ್ಮ ಭಾರತದ ಸಮಸ್ತ ಹಿಂದೂಗಳಿಗೆ ಖುಷಿಯನ್ನು ತಂದುಕೊಟ್ಟಂಥ ವಿಚಾರ, ಆಸೆ ಈಡೇರಿದಂಥ ಕ್ಷಣ. ಎಲೆಕ್ಟ್ರಿಫೈ ಇಂಡಿಯಾ ಅನ್ನುವಂಥ ಒಂದು ಯೋಜನೆ ಡೀಸೆಲ್ ಮತ್ತು ಪೆಟ್ರೋಲ್ಗಳಿಗೆ ಪರ್ಯಾಯವಾಗಿ ಕಂಡುಕೊಂಡಂಥ ಒಂದು ಹೊಸ ಇಂಧನದ ಮೂಲ. ಇದರಿಂದ ವಾಯು ಮಾಲಿನ್ಯವನ್ನು ಕೂಡ ತಡೆಗಟ್ತಾ ಇದ್ದೀವಿ. ರೈತರ ಹಿತದೃಷ್ಟಿಯಿಂದ ಪ್ರಾರಂಭವಾದಂಥ ಯೋಜನೆ ಫಸಲ್ ಭೀಮಾ ಯೋಜನಾ. ಇದರಿಂದ ರೈತರಿಗೆ ಅನುಕೂಲ ಆಗ್ತಾ ಇದೆ. ಸಮಸ್ತ ಹಿಂದೂಗಳ ಪವಿತ್ರ ನದಿಯಾದಂಥ ಗಂಗಾ ನದಿಯನ್ನು ಸ್ವಚ್ಛ ಮಾಡುವಂಥ ದೊಡ್ಡ ಅಭಿಯಾನ ಎಲ್ಲ ಹಿಂದೂಗಳಿಗೆ ನೆಮ್ಮದಿ ತಂದಿದೆ. ಭಾರತ ದೇಶದಲ್ಲಿ ಈ ಟ್ಯಾಕ್ಸ್ಗಳಿಗೆ ಒಂದು ಹೊಸ ರೂಪವನ್ನು ಕೊಟ್ಟು ಪ್ರಾರಂಭಿಸಿದಂಥ ಯೋಜನೆ ಜಿ ಎಸ್ ಟಿ ಯೋಜನೆ.
ದೇಶ ಅಭಿವೃದ್ಧಿ ಹೊಂದಬೇಕಂದ್ರೆ ಮೊದಲು ಟ್ರಾನ್ಸ್ಪೋರ್ಟ್ಗೆ ಸಂಬಂಧಪಟ್ಟಂಥ ರಸ್ತೆಗಳ ಅಭಿವೃದ್ಧಿ ಆಗಬೇಕು. ಅದನ್ನು ಗಮನದಲ್ಲಿ ಇಟ್ಕೊಂಡು ರಾಷ್ಟ್ರೀಯ ಹೆದ್ದಾರಿಗಳನ್ನು ಉತ್ತಮ ದರ್ಜೆಗೆ ಏರಿಸುವಲ್ಲಿ ಈ ಯೋಜನೆ ಪ್ರಾರಂಭ ಮಾಡಿದ್ದು. ಆರೋಗ್ಯಕ್ಕೆ ಸಂಬಂಧಪಟ್ಟು ಇಂದ್ರಧನುಷ್ ಮಿಷನ್ ಅಂಥೇಳಿ ಇದನ್ನು ಪ್ರಾರಂಭ ಮಾಡಿದ್ದು. ಪ್ರತಿಯೊಬ್ಬ ಭಾರತೀಯರು ಕೂಡ ವಯಸ್ಕರು ಬ್ಯಾಂಕ್ ಖಾತೆಯನ್ನು ಹೊಂದಬೇಕು ಅನ್ನುವ ಕಾರಣಕ್ಕೆ ಪ್ರಾರಂಭವಾದಂಥ ಯೋಜನೆ ಜನ್ಧನ್ ಯೋಜನೆ. ಜನರ ಒಳಿತಿಗಾಗಿ ಪ್ರಾರಂಭವಾದಂಥ ಯೋಜನೆ ಜೀವನ್ ಜ್ಯೋತಿ ಭೀಮಾ ಯೋಜನೆ. ಹಿಂದೂಗಳ ಪವಿತ್ರ ಯಾತ್ರಾ ಸ್ಥಳ ಆದಂಥ ಕೇದಾರನಾಥವನ್ನು ಅಭಿವೃದ್ಧಿ ಮಾಡಲು, ಸಂಪೂರ್ಣ ಅಭಿವೃದ್ಧಿ ಮಾಡಲು ಪ್ರಾರಂಭವಾದ ಯೋಜನೆ ಕೇದಾರ್ ಡೆವಲಪ್ಮೆಂಟ್. ಕಾಲಿನ ಮಂಡಿ ಚಿಪ್ಪಿನ ಸಮಸ್ಯೆ ಸಲುವಾಗಿ ಪ್ರಾರಂಭವಾದಂಥ ಯೋಜನೆ ನೀ ಟ್ರಾನ್ಸ್ಪ್ಲಾಂಟ್. ಬಲ್ಬ್ಗಳಲ್ಲಿ ಅಭಿವೃದ್ಧಿಯನ್ನು ಪಡಿಸಿ ಬಂದಿದ್ದು ಎಲ್ ಇ ಡಿ ಬಲ್ಬ್ಸು. ಇದರಿಂದ ವಿದ್ಯುತ್ತಿನ ಖರ್ಚು ಕೂಡ ಉಳಿತಾಯ ಆಗುತ್ತೆ, ಬೆಳಕು ಕೂಡ ಜಾಸ್ತಿ ಸಿಗತ್ತೆ. ಕಾರ್ಮಿಕರ ಸಲುವಾಗಿ ಪ್ರಾರಂಭವಾದಂಥ ಒಂದು ಯೋಜನೆ ಲೇಬರ್ ಪೆನ್ಷನ್ ಸಿಕ್ಸ್ ತೌಸಂಡ್ ಅಂತ. ಭಾರತದ ಕೈಗಾರಿಕೆಗಳಿಗೆ ಅಭಿವೃದ್ಧಿಯನ್ನು ಕೊಡಬೇಕು ಅನ್ನೋ ದೃಷ್ಟಿಯಲ್ಲಿ ಪ್ರಾರಂಭ ಮಾಡಿದ್ದು ಮೇಕ್ ಇನ್ ಇಂಡಿಯಾ ಅನ್ನುವಂಥ ಯೋಜನೆಗಳು. ಇದರಿಂದ ಸಾಕಷ್ಟು ಭಾರತದ ಇಂಡಸ್ಟ್ರಿಗಳು ಪ್ರಾರಂಭವಾದವು. ಮೊಬೈಲ್ನ ಉತ್ಪಾದನೆಗಾಗಿ ಭಾರತದಲ್ಲೇ ಸಾಕಷ್ಟು ಮೊಬೈಲ್ ಫ್ಯಾಕ್ಟ್ರಿಗಳನ್ನು ಸ್ಟಾರ್ಟ್ ಮಾಡಿ ಉದ್ಯಮ ಮೊಬೈಲ್ ಉದ್ಯಮಕ್ಕೆ ಹೆಚ್ಚಿನ ಮೆರುಗನ್ನು ನೀಡುವಂಥ ಯೋಜನೆ. ಎನ್ ಜಿ ಒಗಳಲ್ಲಿದ್ದಂಥ ಕೆಲವು ರೂಲ್ಸ್ಗಳನ್ನು ಚೇಂಜ್ ಮಾಡಿ ಅದರಿಂದ ಆಗುವಂಥ ಅನಾನುಕೂಲಗಳನ್ನು ತಡೆಗಟ್ಟಲು ಪ್ರಾರಂಭ ಮಾಡಿದಂಥ ಯೋಜನೆ. ಆಪ್ಟಿಕಲ್ ಫೈಬರ್ ಯೋಜನೆಯನ್ನು ಕೂಡ ಪ್ರಾರಂಭ ಮಾಡಿದ್ದಾರೆ. ಮನೆ ಇಲ್ಲದಿದ್ದಂಥ ನಿರ್ಗತಿಕರಿಗೆ, ಬಡ ಜನಕ್ಕೆ ಮನೆ ಕಟ್ಟಿಕೊಳ್ಳಲು ಅನುಕೂಲ ಆಗುವಂಥ, ಪ್ರತಿಯೊಬ್ಬರಿಗೂ ಒಂದು ಮನೆ ಅನ್ನೋದು ತನ್ನದೇ ಆದಂಥ ಸ್ವಂತ ಮನೆ ಇರಬೇಕು ಅನ್ನೋ ಉದ್ದೇಶದಿಂದ ಪ್ರಾರಂಭವಾಗಿದ್ದು ಪ್ರಧಾನಮಂತ್ರಿ ಆವಾಸ್ ಯೋಜನೆ. Quantum information science and technology.
ದೇಶದ ಪ್ರತಿ ಹಳ್ಳಿಗಳಿಗೂ ಮೂಲೆ ಮೂಲೆಗೂ ರಸ್ತೆಯನ್ನು ಮಾಡುವ ಒಂದು ಉದ್ದೇಶ ಇಟ್ಕೊಂಡು ಪ್ರಾರಂಭ ಮಾಡಿದ ಯೋಜನೆ ರೋಡ್ ಕನ್ಸ್ಟ್ರಕ್ಷನ್ ಯೋಜನೆ. ನಮ್ಮ ಸೈನ್ಯದ ಬಲವನ್ನು ಹೆಚ್ಚಿಸಿಕೊಳ್ಳಲು ವಿದೇಶದಿಂದ ಖರೀದಿ ಮಾಡಿದಂಥ ರಫೇಲ್ಗಳು ಇಂದಿನ ಕಾಲದಲ್ಲಿ ನಮ್ಮ ದೇಶವನ್ನು ರಕ್ಷಿಸುವಲ್ಲಿ ಮಹತ್ತರವಾದಂಥ ಪಾತ್ರವನ್ನು ವಹಿಸಿದೆ. ಎಲ್ಲೆಂದರಲ್ಲಿ ಕಸ ಗಲೀಜು ಇದ್ದಂತಹ ಭಾರತ ದೇಶದ ಸ್ಥಿತಿಯನ್ನು ಸ್ವಚ್ಛ ಮಾಡಲು ಪ್ರಾರಂಭವಾದಂಥ ಯೋಜನೆ ಸ್ವಚ್ಛ ಭಾರತ್ ಯೋಜನೆ ಅನ್ನೋದು ಇದು ಒಂದು ದೊಡ್ಡ ಅಭಿಯಾನವಾಗಿ ಮಾರ್ಪಾಡಾಗಿ ಸಾಕಷ್ಟು ಕಡೆ ಇದ್ದಂಥ ಮಲಿನ ಕ್ಷೇತ್ರಗಳು ಇವತ್ತು ನಳನಳಿಸ್ತಾ ಇವೆ. ಮನೆಗೊಂದು ಶೌಚಾಲಯ, ಮಹಿಳೆಯರಿಗೆ ಹೆಣ್ಣು ಮಕ್ಕಳಿಗೆ ಅನುಕೂಲ ಆಗಲಿ ಅನ್ನೋ ದೃಷ್ಟಿಯಿಂದ ಪ್ರತಿ ಹಳ್ಳಿಯ ಪ್ರತಿ ಮನೆಗೂ ಪ್ರಾರಂಭವಾದ ಯೋಜನೆ. ಬಡವರು ಕೂಡ ವಿಮಾನನ ಹತ್ಬೋದು ಅನ್ನೋದಕ್ಕೆ ಪೂರಕವಾದಂಥ ಯೋಜನೆ ಇದು ಉಡಾನ್ ಯೋಜನೆ. ಮಾತೆಯರ ಆರೋಗ್ಯದ ಸಲುವಾಗಿ ಗಮನ ಇಟ್ಟುಕೊಂಡು ಪ್ರಾರಂಭವಾದಂಥ ಯೋಜನೆ ಅಡಿಗೆ ಅನಿಲದ್ದು ಉಜ್ವಲ ಯೋಜನೆ. ಭಾರತೀಯ ರೈಲ್ವೆಯ ಓಟವನ್ನು ಚುರುಕಾಗಿಸಿದ ಯೋಜನೆ ವಂದೇ ಭಾರತ್. ಹಿಂದೂಗಳ ಪವಿತ್ರ ಕ್ಷೇತ್ರ ಕಾಶಿಯನ್ನು ಸ್ವಚ್ಛ ಮಾಡಿ ಕಾರಿಡಾರನ್ನು ನಿರ್ಮಿಸಿ ಭಕ್ತರಿಗೆ ಅನುಕೂಲ ಮಾಡಿಕೊಟ್ಟಂತಹ ಒಂದು ಯೋಜನೆ ಇದು ವಾರಣಾಸಿ ಡೆವಲಪ್ಮೆಂಟ್. ಇದರಿಂದ ಅಲ್ಲಿ ಹೋಗುವ ಯಾತ್ರಾರ್ಥಿಗಳಿಗೆ ತುಂಬ ಅನುಕೂಲ ಆಗ್ತಾ ಇದೆ. Waterway war memorial, exposal all ದೇಶದ್ರೋಹಿ gangs. ಭಾರತದ ಯೋಗಾಸನವನ್ನು ಇಡೀ ಪ್ರಪಂಚಕ್ಕೆ ಪರಿಚಯ ಮಾಡಿಕೊಟ್ಟಂಥ ಯೋಜನೆ Yoga Day. Zero unmanned railway crossing. ಎಲ್ಲರಿಗೂ ನಮಸ್ಕಾರಗಳು. ಈ ವಿಡಿಯೋ ಇಷ್ಟ ಆದರೆ ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಮಸ್ಕಾರ.